ಸಾವು ಯಾರಿಗೂ ತಪ್ಪಿದ್ದಲ್ಲ. ಆದರೆ ಸಾಯೋ ಮುನ್ನ ಮತ್ತೊಬ್ಬರಿಗೆ ಹೆಲ್ಪ್ ಅಂತೂ ನೀವು ಮಾಡೋದಿಲ್ಲ, ದೇಶಕ್ಕೂ ಹೆಲ್ಪ್ ಮಾಡೋದಿಲ್ಲ, ಸಮಾಜಕ್ಕೂ ಹೆಲ್ಪ್ ಮಾಡೋದಿಲ್ಲ, ಕನಿಷ್ಠ ನಿಮ್ಮ ಮಕ್ಕಳಿಗೆ ಹೆಲ್ಪ್ ಮಾಡಿ. ಅರ್ಥ ಆತಲ್ಲ? ಮಾಡ್ತೀರಾ?
ಇವತ್ತೊಂದು ಫೇಸ್ಬುಕ್ನಾಗ ಬಂದದ್ರಿ, ಒಬ್ಬ ಪದ್ಮಶ್ರೀ ಪ್ರಶಸ್ತಿ ಪಡ್ಕೊಂಡಂಥ ವ್ಯಕ್ತಿ ಅವ ಇದ್ರೊಳಗಿದ್ದಾನೆ, ವೃದ್ಧಾಶ್ರಮದೊಳಗೆ. ಏನು ಮಕ್ಕಳು ಏನು ಮಾಡ್ತಾರಂತ ಕೇಳಿ ತಗೊಂಡಾರ. ಒಬ್ಬ ಹೆಣ್ಮಗಳು ಸುಪ್ರೀಂ ಕೋರ್ಟ್ ವಕೀಲ್ ಇದ್ದಾಳ.
ವೃದ್ಧಾಶ್ರಮ ಇದ್ದವನ ಮಕ್ಕಳು ತೋರಿ.
ಅವನು ಮಕ್ಕಳು. ಇನ್ನೊಬ್ಬ ಮಗನೂ ಸುಪ್ರೀಂ ಕೋರ್ಟ್ ವಕೀಲ್ ಇದ್ದಾನೆ. ಇವ ವೃದ್ಧಾಶ್ರಮದಾಗಿದ್ದಾನೆ, ಪದ್ಮಶ್ರೀ ಪಡೆದಂಥ ವ್ಯಕ್ತಿ.
ಇವ್ ಪದ್ಮಶ್ರೀ ಸಿಕ್ಕೈತ್ರಿ.
ಏನಂತೀರಿ ಇದಕ್ಕೆ? ಏನಂತೀರಿ ಹೇಳಿದಕ್ಕೆ ನೀವು ಉತ್ತರ ಕೊಡಿ. ಪದ್ಮಶ್ರೀ ಪ್ರಶ್ನೆ ನಮ್ಮ ನಿಮ್ಮಂಥ ಸಾಮಾನ್ಯರಲ್ಲ, ಗೌರ್ಮೆಂಟ್ನಿಂದ ಭಾರತ ಸರ್ಕಾರದಿಂದ ಪದ್ಮಶ್ರೀ ಸಿಕ್ಕತ್ತಂದ್ರೆ is the eminent figure.
Eminent figure.
ಹೌದಾ? ಮತ್ತು ಇವರೆಲ್ಲ ಹೆಂಗೆ ಲುಚ್ಚ ಅದಾರ ಅವರು?
ಏನೇನು?
ಸುಪ್ರೀಂ ಕೋರ್ಟ್ ವಕೀಲಪ್ಪ ಅಂತಂದ್ರೆ ಇವ್ರಿಗೆ ಏನು ತೊಗೊಂಡು ಹೊಡಿಬೇಕು ಇವ್ರಿಗೆ? ಇದು ಬದುಕು, ಇದು ಬದುಕ್ರಿ. ಅದಕ್ಕೆ ಇವನ್ನೆಲ್ಲ ಆದ್ರೆ ತಪ್ಪಿದ ಮೇಲೆ ಎಚ್ಚರ ಆಗೋಕೆ ಹೋಗ್ಬ್ಯಾಡ್ರಿ. ಹೌದಾ? ನಾಲ್ಕು ಜನರು ಕೇಳ್ತಿರಿಲ್ಲ, ಈಗ ಅವ್ರು ಹೇಳಿದ್ರು ಕೇಳಿದ್ರಿಲ್ಲ, ಫೇಸ್ಬುಕ್ನಾಗ ಹೇಳಿದ್ರಿಲ್ಲ, ಅದು ನಿಮಗೂ ಅಪ್ಲೈ ಮಾಡ್ಕೋರಿ. ಹೌದಾ? ನಿಮಗೂ ಅಪ್ಲೈ ಮಾಡ್ಕೋರಿ. ಬಂದಾಗ ನೋಡೋಣ ಅಂತ ನಿರ್ಲಕ್ಷ್ಯ ಮಾಡ್ಬೇಡ್ರಿ. ಇದನ್ನು ಕೇಳಿನೂ ಕೂಡ ನನ್ನ ಬದುಕುಗಳು ಹಂಗೆ ಆಗ್ಲಿಕ್ಕಿಲ್ಲ ಅಂತ ನೀವು ಅಂತೀರಿ. ಒಂದು ಆತ್ಮವಿಶ್ವಾಸ ಬರ್ತದ, ಒಂದು ಓವರ್ ಕಾನ್ಫಿಡೆನ್ಸ್ ಬರ್ತದ. ಇವೆಲ್ಲ ನನ್ನ ಮಕ್ಳು ಹೆಂಗದಾರ, ಹಿಂಗೆ ಮಾಡ್ತಾರಣ. ಬದಲಾವಣೆ ಜಗತ್ತಿನ ನಿಯಮ ರೀ. ಎಲ್ಲವೂ ಬದಲಾಗ್ತದ, ಸಮಯ ಬದಲಾಗ್ತದ, ಕಾಲ ಬದಲಾಗ್ತದ, ಕಾಲದ ಜೊತೆಗೆ ಮನಸ್ಸುಗಳು ಬದಲಾಗ್ತದ. ನೀವು ಬದಲಾಗ್ತೀರಿ, ನಿಮ್ಮ ಶರೀರ ಬದಲಾಗ್ತದ, ನಿಮ್ಮ ಮಕ್ಕಳು ಬದಲಾಗ್ತಾರ, ನಿಮ್ಮ ಹೆಂಡತಿ ಬದಲಾಗ್ತಾರ. ಇವತ್ತಿದ್ದಂಗೆ ನಾಳೆ ಇರ್ತಾರಂತಕೊಂಡು ನಿರೀಕ್ಷೆ ಮಾಡಬೇಡ್ರಪ್ಪ. ನಾ ಹೇಳಿಲ್ಲ, 62 ವರ್ಷ ವೈವಾಹಿಕ ಜೀವನ ಮಾಡ್ಯಾರ ಪುನಾದಾಗ ನನ್ನ ಶಿಷ್ಯರು. ಗಂಡ ಹೆಂಡತಿ ಇಬ್ಬರು ನನ್ನ ಶಿಷ್ಯರ ಅವರು. ಪಡಗನ ಏನಂತೆ ನಾ ಹೇಳಕ್ ಹೋಗ್ತೀನಿ, ಒಂದು ಪೇಂಟ್ ಅಂಗಡಿ ಮಾಲಕ, ಮಾಲಕ್ 6 ಕಡೆ ಬ್ರಾಂಚ್ ತೆಗದ. ಒಂದು ಕಡೆ ನೋಡಾಕ, ಒಂದೊಂದು ಕಡೆ ಒಬ್ಬ ಸೂಪರ್ವೈಸರ್ ಅಂತ ಇಟ್ಟ. ಅದ್ರಾಗ ಪುನಃ ಒಬ್ಬ ಹುಡುಗಿ ಆಕೆ ಜವಾಬ್ದಾರಿ ಕೊಟ್ಟ. ಬರ್ತಾ ಬರ್ತಾ ಆಕಿಗೆ ಅವಾಗ ಇಲು ಇಲು ಶುರು ಆತು. ನಾವು ಇವಂಗರ ವಯಸ್ಸಾಗ್ಯಾವ, ಆ ಹುಡುಗಿ 23 ವರ್ಷದ. ಇಲು ಇಲು ಸುರ ಆತು, ಹೆಂಡತಿಗೆ ಡೈವರ್ಸ್ ಕೊಟ್ಟಾನ್ರಿ. ಹೆಂಡತಿಗೆ ಡೈವರ್ಸ್ ಕೊಟ್ಟಾನ. ಈಕಿ ಸ್ವಾಕ್ಕನಾಗಿರ್ಲ, ನನ್ನ ಗಂಡ ಕಳ್ಸ್ಯಾನ, ನಂದೆಲ್ಲ ಬರೋಬ್ಬರ ಇದು ತೋರೆಪ್ಪ ಅವನು ಕೋರ್ಟ್ನಾಗ ಕೇಸ್ ಐತೆ, ಒಂದು ಮುಗಿತಲ್ಲ, ಗೊತ್ತದಲ್ಲ ನಿಮ್ಮ ಕೋರ್ಟದ್ದು. ಏನು 10 ಪೈಸೆ ಬಂದಿಲ್ಲ ಆಕಿಗಿನ್ನ. ಪರಿಹಾರಧನ ಕೇಳ್ಯಾರ, ಕೊಡುದಿಲ್ಲ ಅಂತ ನಮಗ ಅವ. ಅದಕ್ಕೆ ಎಲ್ಲ ಬದಲಾಗ್ತದೆ ರೀ. ಬದಲಾಗೋದನ್ನ ನೆಚ್ಕೋಬ್ಯಾಡ್ರಿ, ಬದಲಾಗೋದನ್ನು ನೆಚ್ಕೋಬ್ಯಾಡ್ರಿ, ಬದಲಾಗೋದನ್ನು ನೆಚ್ಚಿ ದುಃಖಕ್ಕೆ ಈಡು ಆಗಬ್ಯಾಡ್ರಿ. ಸದಾ ಜಾಗೃತ. ಅದಕ್ಕೆ ವಿವೇಕಾನಂದರು ಸುಮ್ಮನೆ ಹೇಳಿಲ್ಲ, ಏಳಿ ಏಳಿ ಎದ್ದೇಳಿ ಅಂದ್ರೆ ಅವರು. ಎಷ್ಟು ಮೀನಿಂಗ್ಫುಲ್ ಅದ ಗೊತ್ತದ? ಹೋಗ್ಬರ್ರಿ ಹೋಗ್ಬರ್ರಿ ಆರಾಮ. ಹೌದಾ? ಈಗ ಮಕ್ಕಳಿಗೆ ಎಬ್ಬಿಸ್ತೀವಿ ನಾವು, ಮಕ್ಕಳಿಗೆ ಎಬ್ಬಿಸ್ತೀವಿ. ಪಾಪ ತಂಪು ತಂಡಿರ್ತದ, ಹೊತ್ಕೊಂಡ್ ಮಕ್ಕೊಂಡಿರ್ತಾವ. 8 ಗಂಟೆ ಆತು, ಏಳೋ ವಿಲಾಸ ಏಳೋ. ಏ ಎದ್ದಿನ ಬಿಡವ ಅಂತ ಅಲ್ಲೇ ಮುಕ್ಕೊಂಡ, ಅಲ್ಲೇ ಎದ್ದಿನ ಬೇ ಅಂತ. ನಿದ್ದಿಯಿಂದ ಎದ್ದನವ, ಹಾಸಿಗೆಯಿಂದ ಎದ್ದಿಲ್ಲ. ನಿದ್ದಿಯಿಂದ ಎದ್ದಿರಿ ನೀವು, ಹಾಸಿಗೆಯಿಂದ ಎದ್ದಿಲ್ಲ. ಅದಕ್ಕೆ ನಿಮ್ಮಂಥವ್ರು ಕಂಡ ವಿವೇಕಾನಂದರು ಏಳಿ ಎದ್ದೇಳಿ. ಎಷ್ಟು ಮೀನಿಂಗ್ಫುಲ್ ಐತಲ್ಲ, ಏಳಿ ಎದ್ದೇಳಿ ಅಂದ್ರು ಅವರು. ಅದಕ್ಕೆ ನೀವು ಎದ್ದಿರ್ ಕರೆ, ಆದ್ರೆ ಎದ್ದೇಳಿ ಅಂತ, ಎದ್ದೇಳಿ ಅಂತ. ಜಾಗೃತ ಅಂತಾರೆ, ಜಾಗೃತ, ಉತ್ತಿಷ್ಠ ಜಾಗೃತ ಅಂತಾರೆ ಅದಕ್ಕೆ. ಅದಕ್ಕೆ ಒಳಗೆ ಏನು ಜಾಗೃತ ಆಗ್ಬೇಕಪ್ಪ? ಟೋಟಲಿ ಹೇಳ್ತೇನಲ್ಲ, ಒಳಗಿಂದ ಜಾಗೃತ ಮಾಡ್ಕೋರಿ. ಜಾಗೃತ, ಜಾಗೃತ, ಏನು ಜಾಗೃತ? ಅದಕ್ಕೆ ಒಂದು ಗಾದಿ ಮಾತು ಬರ್ತದ, ಜೋ ಜಾಗತ ಹೈ ಓ ಪಾವತ ಹೈ, ಜೋ ಜಾಗತ ಹೈ ಓ ಪಾವತ ಹೈ. ಯಾರು ಹೇಳ್ತಾರ ಅವ್ರು ಪಡ್ಕೊಂತಾರ. ಜೋ ಜಾಗತ ಹೈ ಓ ಪಾವತ ಹೈ, ಜೋ ಸೋವತ ಹೈ ಓ ಖೋವತ ಹೈ. ಎಷ್ಟು ಮಜಾ ಆಯ್ತಲ್ಲ. ಯಾರು ಹೇಳ್ತಾರ ಅವ್ರು ಪಡ್ಕೊಂತಾರ, ಯಾರು ಮಕ್ಕೊಂತಾರ ಹಾಳು ಮಾಡ್ಕೊಂತಾರ, ಕಳ್ಕೊಂತಾರ. ಅದಕ್ಕೆ ನೀವು ಜಾಗತ ಆಗ್ತಿರೋ, ಪಾವತ, ಏನು ಖೋವತ ಆಗ್ತಿರೋ, ಸೋವತ ಆಗ್ತಿರೋ ನಿಮ್ಗೆ ಬಿಟ್ಪಟ್ಟದ್ದು. ಇದೆಲ್ಲ ಹೇಳ್ಬೇಕಂತಂದ್ರೆ ನಿಮ್ಮ ಮೇಲೆ ಏನು ಜಾಗೃತ ಮಾಡ್ಕೋಬೇಕಂತಂದ್ರೆ ನಿಮ್ಮೊಳಗೂ ಒಂದು ಅದಮ್ಯ ಸಂಪತ್ತಂತ ನಾ ಹೇಳಿದ್ನಲ್ಲ, ಅದು ದಹ್ಯ ಸಂಪತ್ತಂತ ಹೇಳಿದೆ. ಇನ್ನೊಂದು ಆಧ್ಯಾತ್ಮಿಕ ಸಂಪತ್ತು, ಆದಿ ಭೌತಿಕಕ್ಕಿಂತ ಹೆಚ್ಚಿಗೆ ಆದಿ ದೈವಿಕ ಸಂಪತ್ತು ಒಂದದ, ಕುಂಡಲಿನಿ ಅಂತಾರೆ ಅದಕ್ಕೆ. ಕುಂಡಲಿನಿ ಕೇಳಿರಿ ಇದನ್ನ? ಯೋಗದ ಮೂಲ ಅತ್ಯುತ್ಕೃಷ್ಟ ಗುರಿ, ಪರಮ ಪರಾಕಾಷ್ಠತೆ ಅದು. ಯೋಗದ ಸಾಧನೆಯ ಪರಾಕಾಷ್ಠತೆ ಏನಪ್ಪಾ ಅಂದ್ರ ಶ್ಯಾಮರಾವ್,
ಹ್ಞೂ ರೀ.
ಕುಂಡಲಿನಿ ಜಾಗರಣ, ಕುಂಡಲಿನಿ ಜಾಗರಣ. ಇಂಥ ಒಂದು ಅದ್ಭುತ ಕೋಟಿ ಕೋಟಿ ಆಸ್ತಿಯನ್ನು ಇಟ್ಕೊಂಡು ಒಳಗಡೆ ಇನ್ನೂ ಅದಕ್ಕಿಂತಲೂ ಹೆಚ್ಚು ಸಂಪತ್ತು ಇಟ್ಕೊಂಡು ಅದನ್ನು ಮಲಗಿಸಿಬಿಟ್ಟಿರಿ. ಅದು ಎಬಸ್ರಿ, ಅದು ಎಬಸ್ರಿ, ಅದು ನೀವು ಉದ್ಧಾರ ಹಾಕಿರಿ. ಅವಾಗ ನೀವು ಈ ಭೂಮಿ ಬಂದದ್ದು ಸಾರ್ಥಕ ಆಗ್ತದೆ. ನೀವು ಬಂದದ್ದು ಅದರ ಸಲುವಾಗಿ. ಅದು ಎತ್ತರಿಸಿದ್ರಿಲ್ಲೋ ಅವಾಗ ಗೊತ್ತಾಗತ್ತೆ ನಾನು ಯಾರು ಅಂತ ತಿಳ್ಕೊಂಡು. Who am I ಅನ್ನೋದು ಗೊತ್ತಾಗತ್ತೋ, ಯಾತಕ್ಕೆ ಬಂದಿರೋದು ಗೊತ್ತಾಗ್ತದ, ಏನು ಮಾಡಕತ್ತೀನಿ ಅನ್ನೋದು ಗೊತ್ತಾಗ್ತದ. ಅದು ಗೊತ್ತಾದಾಗ ಅವಾಗ ಬರೋದು ನಿಶ್ಚಿಂತಂ, ನಿಶ್ಚಿಂತಂ. ಗೊತ್ತಾಯ್ತಲ್ಲ? ಇದು ಫೈನಲ್. ಇದು ಎಲ್ಲ ಒಂದು ಅಲ್ಲಿಗೆ ಸೇರ್ತದೆ. ಅದು ಒಳಗಿರೋದನ್ನ ಎಬ್ಬಿಸ್ಕೊಡ್ರಪ್ಪ, ಮತ್ತೆಲ್ಲೂ ಇಲ್ಲ. ನಿಮ್ಮ ಒಳಗ ಇಲ್ಲಿ ಇಲ್ಲಿ ಮೂಲಾಧಾರದೊಳಗ, ಮೂಲಾಧಾರದೊಳಗೆ ಮಕ್ಕೊಂಡತಿ.
ಚಕ್ರ.
ಅದಕ್ಕೆ ಸರ್ಪಕ್ಕೆ ಹೋಲಿಸ್ತಾರ, ಮಲಗಿದ ಸರ್ಪಕ್ಕೆ ಹೋಲಿಸ್ತಾರ. ಮಕ್ಕೊಂಡದ ಇಷ್ಟು ಮುಟ್ಟಿಸ್ರಿ ಕೇಳ್ತದ. ಇದೇ ಯೋಗದ ಮೂಲ ಗುರಿ. ಇದೇ ನೀವು ಭೂಮಿಗೆ ಬಂದು ಮಾಡುವ ಪ್ರಥಮ ಕರ್ತವ್ಯ. ಏನು ಮಾಡ್ತೀರಿ ಅದನ್ನು ಸಾಧನೆ ಮಾಡಿ. ಆದ್ರೆ ಇದನ್ನು ಬಿಟ್ಟಿರಿ, ಏನೋ ಮಾಡಕೊಂಟಿರಿ, ಅದಕ್ಕೆ ದುಃಖ, ಚಾಲೆಂಜ್ ಅದು. ಇದು ಒಂದು ಮಾತು ಪಾಲನೆ ಮಾಡಿ, ಏನೇ ಮಾಡಿ ಕುಂಡಲಿನಿ ಶಕ್ತಿಯನ್ನು ಜಾಗರಣೆ ಮಾಡ್ಕೊರಿ. ಅವಾಗ ನಿಮ್ಮೊಳಗೆ ಆನಂದವನ್ನು ಅನುಭವಿಸ್ತೀರಿ. ಅದು ಗೊತ್ತಿರಲಿ ರೀ, ಎಷ್ಟು ಹೇಳ್ಬೇಕು ನಿಮ್ಗೆ. ನಿಮ್ಮೊಳಗೆ ಅಮೃತ ಕುಂಭದು, ಅಮೃತ ಕುಂಭದು. ಖೇಚರಿ ಮುದ್ರಾ ಅಂತ ಕೇಳಿರೇನು? ಈ ನಾಲಿಗೆಯನ್ನು ಇಷ್ಟಿಷ್ಟೇ ಕೊಯ್ಕೊಂತ ಕೊಯ್ಕೊಂತ ಇಲ್ಲಿ ಇಲ್ಲಿ ಹತ್ತಂತ ತಿಳ್ಕೊರಿ. ಇಲ್ಲಿ ಜಗ್ಗಿ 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 ಇಲ್ಲಿ ತಂತ ಹಚ್ತಾರ ಅವರು. ಯಾವಾಗ ಇಲ್ಲಿಗೆ ಹತ್ತದನೋ ಇದನ್ನು ಒಳಗೆ ಕಳ್ಕೊಂತಾರೆ. ಒಳಗೆ ಕಳ್ಕೊಂಡು ಈ ಮೂಗಿನ ಹೊರಳೆ ಎಲ್ಲಿ ಬಂದು ಇದು ಒಂದು ಇದು ಛೇದದಲ್ಲ, ಅದು ಒಳಗೆ ಸೇರಿಸ್ತಾರೆ. ಅದು ಒಳಗೆ ಸೇರಿಸಿದಾಗ ಎಕ್ಸಾಕ್ಟ್ಲಿ ಸೆಂಟರ್ ಬ್ರಹ್ಮರಂದ್ರೆ ಎಲ್ಲದ ಅದು ತಳಗ ನೇರವಾಗಿ ಸೆಂಟ್ರಕ್ಕೆ ಒಂದು ಸಣ್ಣ ತೂತದ ಮೇಲೆ ಇಲ್ಲಿ ಒಂದು ಸಣ್ಣ ತೂತದ, ಅಲ್ಲಿ ಬ್ರಹ್ಮರಂಧ್ರ. ಆ ಬ್ರಹ್ಮರಂಧ್ರದಿಂದ ಆತ್ಮನ ಅವಾಗಮನ ಆಗತ್ತ. ಈ ಛೇದದಿಂದ ಅಮೃತ ಕುಂಭ ಜಿನುಗ್ತದ. ಇದು ಯಾರು ಹೇಳೋದಿಲ್ಲ ನಿಮಗೆ. ಅಮೃತ ಕುಂಭ ಖೇಚರಿ ಮುದ್ರ ಮಾಡಿ ನಾಲಿಗೆಯ ತುದಿಯನ್ನ ಅಲ್ಲಿ ಮ್ಯಾಲ್ಗಡೆ ಹೋಗಿ ಹಿಂಗೆ ಮಾಡಿದಾಗ, ಕೆಲವೊಂದಿಷ್ಟು ಕ್ರಿಯಾ ಅದಾವ, ಅದನ್ನ ಮಾಡಿದಾಗ ಅಮೃತ ಕುಂಭದ ಹನಿ ಜಿನುಗ್ತಿರ್ತದೆ. ಅದನ್ನು ಯಾರು ತಗೊಂತೀರಿ? ಚಿರಂಜೀವಿ ಆಕಾರ ಅಂತ ಶಾಸ್ತ್ರ ಹೇಳ್ತದೆ. ಅದನ್ನು ಯಾರು ನೆಕ್ತಾರ? ವರ್ಷಕ್ಕೆ 2 ml ಬರ್ತದೆ ಅದು ಡ್ರಾಪ್, 2 ml.
Only 2 ml in a year. ಆ ಯೋಗಿಗಳು 5ರಿಂದ 10 ml ತಕ್ಕೊಂತಾರೆ. ಯಾರು ಆ ಅಮೃತ ಸೇವಿಸ್ತಾರ ಅವರು ಏನಾಗ್ತಾರೆ? ಇಚ್ಛಾಮರಣಿ ಆಗ್ತಾರೆ ಅಂತ ಶಾಸ್ತ್ರ ಹೇಳ್ತದೆ, ಯೋಗಶಾಸ್ತ್ರ ಹೇಳ್ತದೆ, ಇಚ್ಛಾಮರಣಿ. ಈ ಸಂದರ್ಭದೊಳಗೆ ಒಬ್ಬ ನಮ್ಮ ಗುರುಗಳದಾರ, 967 ವಯಸ್ಸಾಗಿದ್ದು ನಾವು ಭೇಟಿಯಾದಾಗ, ಇನ್ನೂ ಜೀವಂತ ಅದಾರ ಅವರು. ಹೌದಾ? ಇನ್ನೂ ಜೀವಂತ ಅದಾರ. ಮತ್ತು ನೀವು ಕೇಳಿರ್ಬೇಕು, ಜ್ಞಾನಗಂಜ ಯೋಗಾಶ್ರಮ, ಸಿದ್ಧಗಂಜ ಯೋಗಾಶ್ರಮ, ಹಿಂಗೆಲ್ಲ 4 ಯೋಗಾಶ್ರಮ ಅದಾವ ನಮ್ಮ ದೇಶದೊಳಗೆ, ಹಿಮಾಲಯದ ತಪ್ಪಲದೊಳಗೆ. ಹೌದಾ? ಅದು ನೀವು ನೋಡ್ಲಿಕ್ಕೆ ಶಕ್ತಿ ಇಲ್ಲ. ಅಲ್ಲಿ ಹೋದ್ರಪ್ಪ ಅಂದ್ರೆ ಎಲ್ಲರೂ 300, 400, 500, 1600 ವಯಸ್ಸಿನ ಮಟ್ಟ ನಾನು ನೋಡಿ ಬಂದೆ. ನಾನು 1600 ವಯಸ್ಸಿನವರೆಗೆ. ಅವ್ರು ಹೆಂಗೆ ಮಾತಾಡ್ತಾರೆ ಗೊತ್ತದ? ಅವ್ರ ಗೆಳೆಯರು ಹೆಂಗೆ ಮಾತಾಡ, ಏ ಅವ್ನು ಏನು ಲೇ ಮಗನ ಹಂಗೆ ಹಿಂಗೆ ಮಾತಾಡ್ತಾರಲ್ಲ ಅವಾಗ, ಅವ್ನು ಸಾಯ್ರ ಸಾಯ್ಬಾರ್ದ ಅಂದ, ನಾಳೆ ಹೋಗ್ಲೇನು ಅಂತ ಕೇಳ್ತಾರೆ ಅವ್ರು. ಹೆಂಗೆ ನೋಡ್ರಿ ಅವ್ರ ಮಾತಿವು.
ಇಚ್ಛಾ ಮರಣ.
ಮತ್ತು ನಾಳೆ ಹೋಗ್ಬಿಡ್ಲಪ್ಪ ಅಂದ್ರೆ ಯಾಕೆ ಬೇಸರ ಆಗಿಲ್ಲ ನಿಮಗೆ? ನಾಳೆ ಹೋಗ್ಬಿಡ್ಲೆ, ಏ ಹಂಗೆ ಅಲ್ಲಿ ಬಿಡ್ಲೆ ಅಂತ ತಾವು ಇಂಥ ಮಾತು ಅವ್ರು ಮಾತಾಡೋದು. ಈ ಇಚ್ಛಾ ಮರಣಿಗಳು ಯಾವಾಗ ಹೋಗ್ಬೇಕಂತಾರ ಹೋಗ್ತಾರ. ಇನ್ನೂ ಕೆಲವು ಮಂದಿ ಗೋಮುಖಿ ಮ್ಯಾಲೆ ಒಂದು ಆಶ್ರಮ ಇತ್ತು, ಅಲ್ಲೊಬ್ಬ ಎಲ್ಲ ಧರ್ಮಕ್ಕೆ ಅವ್ರ ಹೆಸರು ನೆನಪಾಗುತ್ತೆ ನನಗೆ. ಇದು ಹಿಮಾಲಯದ ಕಥಾ ಅಂತ ಬರ್ತದೆ. ಅವ್ರು ತೀರ್ಕೊಂಡ್ರಿಪ್ಪ. ಅವರು ಸಿಖ್ಖರಿಗೆ ಬೇಕಾಗಿದ್ರು, ಮುಸ್ಲಿಮರಿಗೆ ಬೇಕಾಗಿದ್ರು, ಜೈನರಿಗೆ ಬೇಕಾಗಿದ್ರು, ಹಿಂದೂಗಳಿಗೆ ಬೇಕಾಗಿದ್ರು, ಸಿಕ್ಕ ಲಕ್ಷ ಗಟ್ಟಲೆ ಶಿಷ್ಯರು. ಅವರು ದೇಹ ಬಿಟ್ಟರು. ದೇಹ ಬಿಡೋದು ಬಿಟ್ಟರು, ಒಟ್ಟರು ಕುಡಿದು ಎಲ್ಲ ಲಕ್ಷಗಟ್ಟಲೆ ಶಿಷ್ಯರು ಕೂಡಿದ್ರು. ಜಗಳ ಶುರು ಆಯ್ತು ಅವ್ರಿಗೆ. ಶಿಷ್ಯರ ಶಿಷ್ಯರ ಜಗಳ ಶುರು ಆಯ್ತು. ಏನ್ ಶುರು ಆಯ್ತು? ನಮ್ಮ ಧರ್ಮದ ಪ್ರಕಾರ ದಫನ್ ಮಾಡೋಣ ಅಂತ ಅವರು, ನಮ್ಮ ಧರ್ಮದ ಪ್ರಕಾರ ಸಂಸ್ಕಾರ ಮಾಡೋಣ ಅಂತ ಇವರು. ಹಿಂಗ ಏ ಇಲ್ಲ ನಮ್ಮ ಧರ್ಮದ ಪ್ರಕಾರ, ಏ ಇಲ್ಲ ನಮ್ಮ ಧರ್ಮದ ಪ್ರಕಾರ ಶುರು ಆತ್ರಿಪ್ಪ. ಎಲ್ಲಿ ಮಠ ಅಂದ್ರೆ ಕೈ ಕೈ ಹತ್ತು ಉದ್ವಿಗ್ನ ವಾತಾವರಣ.
ಅವ್ರು ಯಾವ ಧರ್ಮದವ್ರು ಇದ್ರು?
ಆ ಅವ್ರಿಗೆ ಗೊತ್ತೇ ಇಲ್ಲಮ್ಮ ಧರ್ಮ, ಅವ್ರ ಧರ್ಮಾತೀತರು.
ಅವ್ರು ಯಾವ ಧರ್ಮದವ್ರು ಇದ್ರು?
ಹೌದಾ? ಎಲ್ಲ ಜಗಳ ಹೋದಾಗ ದರಗ್ಗನೆ ಎದ್ದು ಕುಂತರು ಗುರುಗಳು. ಸತ್ತವ್ರು ಸತ್ತವ್ರು ಎದ್ದು ಕುಂತರು. ನಾ ಇದುವರೆಗೆ ನಿಮಗೆ ಬೋಧನೆ ಮಾಡಿದ ಸುಳೆ ಮಕ್ಕಳ ಎಲ್ಲ ಹಾಳು ಮಾಡಿದ್ರಿ ನೀವು ಅಂತಂದ್ರು. ನಾ ಯಾರ ಧರ್ಮದಂಗೂ ನಾನು ಇದನ್ನ ಮಾಡ್ಕೊಳ್ಳೋದಿಲ್ಲ, ನನ್ನ ನಾನ ನೋಡ್ಕೊಂತ ತಿಳ್ಕೊಂಡು ಗಂಗಾದ ಹಾರಿಬಿಟ್ರು. ನಾವು ಹಾಕೇನ ತಿಳ್ಕೊಂಡು ನೀವು ಈ ಶರೀರ ದಫನ ಮಾಡಕ್ಕೆ ನೋಡ್ತೀರಲ್ಲ ನೀವು, ನೀವು ಯಾರು ಮಾಡಬೇಡಿ ಮಕ್ಕಳ ತಮಗ್ ಗಿಂಜಿಗಿದ್ಬಿಟ್ಟು ಗಂಗಾ ಹೋಗಿ ಹರ್ಕೋ. ಇಂಥ ಯೋಗಿಗಳದ್ರಲ್ಲೇ ಗೊತ್ತದನ.
ಇಂಥ ಯೋಗಿಗಳು ಅಲ್ಲೇ ಋಷಿಕೇಶದೊಳಗೆ ಕಾಲಾ ಕಮಲಿವಾಲ ಆಶ್ರಮ ಅಂತ ಬರ್ತದ. ಕಮಲಿವಾಲ ಆಶ್ರಮ ಅಂತ ತಿಳ್ಕೊಂಡು, ಕಮಲಿವಾಲ ಅಂತಂದ್ರೆ ಕಂಬಳಿವಾಲ ಅದು. ಅವ ಸತತ್ ಕಂಬಳಿ ಹೊಲ್ಕೊಂತಿದ್ರು ಅಂತ ಅವರು ಸತತ್ ಕಂಬಳಿ ಹೊಲ್ಕೊಂಡು ಒಬ್ಬೊಬ್ರು ಇರೋ ನಾ ಹಾಕೊಂಡ್ಬರ್ತೀನಲ್ಲ, ನಾನು ಮನೆಯಾಗಿ ಬಿಟ್ರಪ್ಪ ಅಂದ್ರೆ ನಿನ್ನ ಇದು ಹಾಕೊಂಡ್ಬರ್ತೀನಿ, ಇದು ನನ್ನೊಂದು ಲಾಂಛನ ನಂದು, ಹೌದಾ? ಹಂಗೆ ಅವರು ಒಂದು ಕಂಬಳಿ ಹಾಕೊಂಡು ಅಡ್ಡಾಡ್ತಿದ್ರು ಅವರು. ಮುಂದೆ ಹಿಂಗೆ ನಮಗೂ ನಮ್ಮ ಕಣ್ಣ ಶಿಷ್ಯರು ಹೆಂಗದಿಂದ ತೊಗೊಂಬರ್ತಾರಲ್ಲ ಹಂಗೆ ಅವ್ರ ಕಡೆ ಒಬ್ಬಾಕಿ ಬಂದು ಈ ನಮ್ಮ ನೋಮಿಗೆ ಬಂದತ್ತಲ್ಲ ಜ್ವರ ಅಂದ್ಕೊಂಡು ಅವ್ರ ಮಗಳಿಗೂ ಹಂಗಾಗಿತ್ತು ನೋಡಿ. ಅವು ಕಂಗಾಲ ಬಂದಿದ್ದು ಪಾಪ, ಯಾಕೆ ಟೆನ್ಷನ್ ಮಾಡ್ಕೊಂತೀರಿ ಅಂತ ತಮ್ಮ ಕಂಬಳ ತಗೊಂಡು ಆಕಿನ ಮ್ಯಾಗ ಹೋಗಿದ್ರು. ಹೋಗ್ಯಾನ ನಿಮಗೆ ಹೇಳ್ತೀನಿ, ಕಂಬಳಿ ಹಾಕಿ 2 ನಿಮಿಷದೊಳಗೆ ಕಂಬಳಿ ಕುಣ್ಯಾಗ ಹತ್ತು, ಕಂಬಳಿ ಕುಣ್ಯಾಗ ಹತ್ತು. ಆ ಜ್ವರಕ್ಕೆ ತಾಪಕ್ಕೆ, ಜ್ವರದ ತಾಪಕ್ಕೆ ಕಂಬಳಿ ಕುಣ್ಯಾಗ ಹತ್ತು, ಕುಣ್ಯಾಗ ಹತ್ತತ್ತ. ಮತ್ತೆ ಹೆಕ್ ಅಂತ ತಕೊಂಡ್ಬಿಟ್ರಂತ. ಆಕೆ ಆರಾಮ ಬಿಟ್ಟಿದ್ಲಕ್ಕಿ, ಆರಾಮ ಬಿಟ್ಟಿದ್ಲಕ್ಕಿ. ಇದಕ್ಕೆ ಕಂಬಳಿವಾಲ ಅಂತ ಹೆಸರು ಬಿಟ್ಟು ಅವ್ರ ಮ್ಯಾಗ. ಕಂಬಳಿವಾಲ ಅಂತ ಹೆಸರು ಬಿದ್ದ ಅದಕ್ಕೆ ಕಾಲ ಅಂದ್ರೆ ಕರಿ ಕಂಬಳಿವಾಲ, ಕರಿ ಕಂಬಳಿ ಅಂತ ಅಂತಾರಲ್ಲ, ಕಾಲಾ ಕಂಬಳಿವಾಲ, ಕಾಲಾ ಕಂಬಳಿವಾಲ ಆಶ್ರಮದಲ್ಲಿ ಅವ್ರದ್ದು ಪವಾಡ ಮಾಡ್ಯಾರ ಅವರು. ಇಂಥ ಯೋಗಿಗಳನ್ನು ಅದ್ಭುತ. ಎಂತೆಂಥ ಯೋಗಿಗಳನ್ನು ನೋಡಿ ನನಗೆ ಗೊತ್ತದ. 16 ವರ್ಷ ಹಿಮಾಲಯದ ಟೇಕ್ ಬಂದೆ ನಾನು. ಸನ್ಯಾಸಿಯ ಮೂಲ ಅರಸುತ್ತಾ ಅಂತಕೊಂಡು ಒಂದು ಪುಸ್ತಕ ಬರ್ದೀನಿ, ಓದ್ರಿ. ಸನ್ಯಾಸಿಯ ಮೂಲ ಅರಸುತ್ತಾ ಅಂತಕೊಂಡು ಎಂತೆಂಥ ಸನ್ಯಾಸಿಗಳಿರ್ತಾರ, ಹೆಂಗೆ ಸನ್ಯಾಸಿ ಆದರು, ಯಾಕಾದರು, ಸನ್ಯಾಸ ಸ್ವೀಕಾರ ಮಾಡ್ಬೇಕಾದ್ರೆ ಏನಾಗಿತ್ತು ಅವ್ರಿಗೆ ಅನ್ನೋದೆಲ್ಲ ಬರ್ದಿಟ್ಟು ನಾನು. ರೋಚಕ ಒಂದು 10 ಸಾರಿ ಪ್ರಕಟ ಆಗ್ಯಾವು, 10 ಪ್ರಿಂಟ್ ಆಗ್ಯಾವ, 10 ಪ್ರಿಂಟ್, 10 ಟೈಮ್ಸ್ ಪ್ರಿಂಟ್ ಆಗ್ಯಾವ. ಈ ನನ್ನ ಕಡೆನೇ ಕಾಪಿ ಇಲ್ಲ, ಒಂದು 2 ಇಟ್ಕೊಂಡಿನ ಅಷ್ಟೆ ಸುಮ್ಮನೆ ರೆಫರೆನ್ಸ್ಗೆ. ಗುರುಜಿ ಬರ್ದದ್ದು ಮತ್ತು ಕಡೆ ಬೇಕಲ್ಲ, ಹೌದಾ? ಅದ್ಭುತ ರೀ. ಇದೆಲ್ಲ ಬದುಕಿನ ಕುರಿತು ಅವ್ರಿಗೆ ಗೊತ್ತದ. ಯಾಕೆ ಸನ್ಯಾಸಿಗಳಾದ್ರು ಅನ್ನೋದು ನನಗೆ ಗೊತ್ತದ, ಅವ್ರು ನನ್ನ ಮುಂದೆ ಹೇಳ್ಕೊಂಡಾರ. ಅಂಥವ್ರು ಕೊತ್ತ ಕೊತ್ತ ಕುತ್ಕೊಂತ ಧ್ಯಾನ ಮಾಡಿದ್ರೆ ಹೆಂಗೆ ಹತ್ತದ ಧ್ಯಾನ? ಒಳಗೆ ಎಷ್ಟೋ ಮಂದಿ ಕೊಲೆಗಡಕರು ಸಹಿತ ಬಂದು ಸನ್ಯಾಸಿ ಡ್ರೆಸ್ ಹಾಕೊಂಡಿರ್ತಾರೆ. ಕೊಲೆಗಡಕರು ಇಲ್ಲಿ ಪೊಲೀಸ್ ಹುಡುಕೊಂಡ್ ಕೂತಾರ, ಅಲ್ಲಿ ಬಂದು ಗಡ್ಡ ಬಿಟ್ಕೊಂಡು ಇದು ಮಾಡ್ಕೊಂಡು ಭಿಕ್ಷಾಟನೆ ಮಾಡ್ಕೊಂತ ಅದು ಮತ್ತು ಹೇಳ್ತೀನಿ ಈ ವಿಷಯದೊಳಗೆ ಋಷಿಕೇಶ, ಹರಿದ್ವಾರ, ಗಂಗಾನಾನಿ ಇವೆಲ್ಲ ಉತ್ತರ ಕಾಶಿ, ದ್ವೇಪ್ರಯಾಗ, ಇಲ್ಲೆಲ್ಲ ಹೋಗ್ರಿ. ಇಲ್ಲೆಲ್ಲ ಕೆಳಗಿನ ಮಂದಿ ಎಲ್ಲ ಉತ್ತರ ಭಾರತದ್ದು, ದಕ್ಷಿಣ ಭಾರತ ಎಲ್ಲ ಮಂದಿ ಅಲ್ಲಿ ಬರೀ ದಾನ ಮಾಡಕ್ ಹೋಗ್ತಾರಲ್ಲಿ.
ಯಾರ ದಾನ ಇಸ್ಕೊಂಡ್ರೆ ಪವಿತ್ರ ಅಂತ ತಿಳ್ಕೊಂತಾರ, ಧನ್ಯ ಅದ ಅಂತ ತಿಳ್ಕೊಂತಾರ. ಉಣ್ಸುದೇನು ತಿನ್ಸುದೇನು, ಬಿಸ್ಕಿಟ್ ಪುಡ್ಕಿ ಕೊಡ್ತಾರ, ಅಡಿಕೆ ಚೀಟ್ ಕೊಡ್ತಾರ, ಕಂಬಳಿ ಕೊಡ್ತಾರ, ಬೆಡ್ಶೀಟ್ ಕೊಡ್ತಾರ, ಏನು ಕೊಡೋದಿಲ್ಲ. ಏನು ಬೇಕಿದ್ದು ಸ್ಯಾಂಕ್ಷನ್ ಅದು. ಅಲ್ಲಿ ಏನು ಬೇಕಾದ್ ಕೊಡ್ತಾರೆ, ಅಲ್ಲಿ ದಾನ ಮಾಡಕ್ಕೆ ಹೋಗಿರ್ತಾರ ಅಲ್ಲಿ. ಅಂತ ವಿಚಿತ್ರ ನೇಚರ್ ಅದು. ಏನು ಗಂಗಾ, ಏನು ಗಂಗಾ, ಗಂಗಾದ ಡುಬುಕಿ ಹೊಡೆದ್ರೆ ಮುಗಿತಪ್ಪ, ಸತ್ಯನಾಶ ಪಾಪಗಳೆಲ್ಲ. ಸರಳಲ್ಲ. ಕೊಲೆ ಮಾಡಿ, ಸುಲಿಗೆ ಮಾಡ್ರಿ, ಹೆಂಡತಿನ ಕೊಲೆ ಮಾಡ್ರಿ, ಫ್ರಿಜ್ನಾಗ ಇಟ್ಟಿರಿ 32 ಪೀಸ್ ಮಾಡಿ, ಏನೆಲ್ಲ ಮಾಡಿ ಅವನು ಅಲ್ಲಿ ಹೋಗಿ ಗಂಗಾ ಡುಬುಕಿ ಹಾಕಿದ್ರಪ್ಪ ನಾನು ಪವಿತ್ರ ಆಗುತ್ತಾ? ಆಗುತ್ತಾ? ಹೆಂಗೆ ಸಾಧ್ಯ ಇದು? ಅದಕ್ಕೆ ಒಮ್ಮೆ ಎಲ್ಲರಿಗೂ ಪ್ರಶ್ನೆ ಬಂತದ್ದು, ಇವು ಕೋಟಿಗಟ್ಟಲೆ ಬಂದ್ರಿ. ನಮ್ಮ ದೇಶದ ಒಂದು ಭಾವನಾತ್ಮಕ ಇದು ಕೋಟಿಗಟ್ಟಲೆ ಮಂದಿ ಗಂಗಾದ ಮಾತ್ರ, ಮತ್ತ ಗಂಗಾದ ಮಾತ್ರ ಸ್ನಾನ ಮಾಡ್ತಾರೆ, ಗಂಗಾದ ಮಾಡಿದ್ರೆ ಮುಗೀತು ಪವಿತ್ರ ಆಗ್ತದೆ ಅಂತ ತಿಳ್ಕೊಂತಾರೆ. ಅದಕ್ಕೆ ನಾರದಾಗ ನಮಗಲ್ಲ, ನಾರದಾಗ ಚಿಂತೆ ಆತಂತ. ಗಂಗಾ ಮಾಯಿ ಕಡೆ ಬಂದಂತ, ಗಂಗಾ ಮಾಯಿ ಕೋಟಿಗಟ್ಟಲೆ ಬಂದು ನಿನ್ನೋಡು ಡುಬಕಿ ಹಾಕಿ ತಮ್ಮ ಪಾಪ ಎಲ್ಲ ನಿನ್ನ ಕೈಯಾಗ ಹಾಕ್ತಾರಲ್ಲ, ಮುಂದೆ ಎಷ್ಟು ಪಾಪಿಷ್ಟ ಆಗ್ಬಿಡ್ತಿ ಎಲ್ಲ ಕರ್ಕೊಂಡು, ನೀ ಮಹಾ ಪಾಪಿಷ್ಟ ಆದಲ್ಲ ಅಂತಂತ. ಅದೆಲ್ಲ ಏನು ಮಾಡ್ತೀನಿ ನೀನು? ಅಷ್ಟು ಪಾಪ ನಿನ್ನ ಕೈ ಬಿಡ್ತಾರ, ಮತ್ತು ನೀ ಪಾಪಿಷ್ಟ ಹಾಕಿಬಿಡ್ತಿ, ಅದು ಏನು ಮಾಡ್ತೀನಿ ಮತ್ತೆ ಅಂತ. ನಾ ಏನು ಮಾಡಲಿ, ಒಯ್ದು ಸಮುದ್ರ ರಾಜನ ಉಡ್ಲಾಗ ಹಾಕ್ಬಿಡ್ತೀನಿ, ನಿಮ್ಮೆಲ್ಲ ಪಾಪಗಳನ್ನು ನಾನು ಹರ್ಕೊಂಡು ಹರ್ಕೊಂಡು ಬಂದು ಅಷ್ಟು ಸಮುದ್ರ ರಾಜ ಹಾಕ್ಬಿಡ್ತೀನಿ ನಾನು. ಏ ಇವನ ನನಗೆ ಗೊತ್ತಾಯ್ತಿಲ್ಲ ಬಿಡು ಅಂತಂದ. ಮುಂದೆ ಸಮುದ್ರ ರಾಜನ ಕಡೆ ಬಂದ ನಾರದ. ಸಮುದ್ರ ರಾಜ ಬುದ್ಧಿ ಅಂತಂದ, ಮತ್ತು ಗಂಗಾನ ಕಡೆ ಹೋಗಿ ಕೇಳಿದೆ, ಎಲ್ಲ ಪಾಪ ಬಂದು ನಿನ್ ಇದು ಹಾಕ್ತಾರಂತ, ಮತ್ತು ನೀವು ಪಾಪಿಷ್ಟ ಹಾಕಿಪ್ಪ, ಮತ್ತು ನೀ ಏನು ಮಾಡ್ತೀಯ ಆ ಪಾಪ ತಗೊಂಡು ಅಂದಂತ. ನಾರದರೆ ಏನು ಬುದ್ಧಿಗೆಡಿದಿರಿ, ನಾನು ಯಾಕೆ ಇಟ್ಕೊಳ್ಳಿ ಅದನ್ನ ಪಾಪ? ಅದಕ್ಕೆ ಸೂರ್ಯ ಕೊಡ್ತೀವಿ ಅನ್ನಂತ. ಸೂರ್ಯನ ಬಿಸಿಲು ಬರ್ತದಲ್ಲ, ತೊಗೊಂಡು ಹೋಗ್ ಮಗನ ಅಂತ ಬಿಡ್ತಾರಂತೇನೋ, ತೊಗೊಂಡು ಹೋಗ್ ಮಗನ ಅಂದ್ಬಿಡ್ತಾರಂತ. ಅವಾಗ ಸೂರ್ಯ ಮ್ಯಾಗ ತೊಗೊಂಡು ಹೋಗ್ಬಿಡ್ತಾರ, ಆವಿ ಆ ಆವಿ ಕೂಡ ಪಾಪ ಎಲ್ಲ ಹೋಗ್ಬಿಡ್ತದಂತ. ಮತ್ತು ಸೂರ್ಯ ಹೋಗಿ ಏನಂತ, ಅದು ನೀ ಏನು ಮಾಡ್ತೀನಿ? ನಾನು ಮೋಡ ರಾಜ ಕೊಡ್ತೀನಿ, ವರುಣದೇವಕ್ಕೆ ಕೊಟ್ಬಿಡ್ತೀನಿ ಅದನ್ನ ವರುಣ ರಾಜಾಗ. ಅವಾಗ ವರುಣ ರಾಜ ಏನಂತ, ವರುಣ ರಾಜ ಕೇಳಿದ, ನೀ ಏನು ಮಾಡ್ತೀನಿ? ನಾ ಮತ್ತೆ ಹೊಳ್ಳಿ ಭೂಮಿ ಕೊಡ್ತೀನಿ ಅನ್ನಂತ. ಅವಾಗ ಭೂಮಿ ತಾಯಿ ಬಂದು ಕೇಳಿದಂತೆ, ಮತ್ತೆ ನೀ ಏನು ಮಾಡ್ತಿ? ನಾ ಎಲ್ಲ ದಾಂಡಿ ಇರ್ತಾವಲ್ಲ ಅದ್ರಾಗ ಪಾಪ ತುಂಬಿಡ್ತೀನಿ ಅದ್ರಾಗ, ಮತ್ತೆ ಇವ್ನು ತಿಂತಾವ, ಮತ್ತೆ ಪಾಪ ಬಂತು, ಹೋಗೋದೇ ಇಲ್ಲ ಪಾಪ ಅದು. ಹಂಗ ಹೋಗಿ ಹಿಂಗೆ ಬಂತು ನೋಡ್ರಿ, ಗೊತ್ತಾತಲ್ಲ? ಅದಕ್ಕೆ ನೀವು ಪಾಪಿಷ್ಟ್ರ ಪುಣ್ಯ ಮಾಡಿಲ್ಲ ಇಲ್ಲ.
ಮಜಾ ಐತಾನೆ ಇದು? ನಿಮ್ಗೆ ಗೊತ್ತಿದ್ದಿಲ್ಲ ಇದು. ಹೆಂಗೆ ಪಾಪ ಹೊಳೆ ಬರ್ತದ ಅಂತ ತಿಳ್ಕೊಂಡು ನಿಮ್ಗೆ ಗೊತ್ತೇ ಇಲ್ಲ ಅದು. ನೀವು ಬರೀ ಹೋಗುದನ್ನ ಗೊತ್ತದ ನಿಮ್ಗೆ, ಹೊಳೆ ಬರೋದು ನಿಮ್ಗೆ ಗೊತ್ತೇ ಇಲ್ಲ. ಅದಕ್ಕೆ ಹೊಳೆ ಬರುತ್ತೆ ರೂಪ. ನೀವು ಗಂಗಾದ ಡುಬ್ಕಿ ಹಾಕಿ ನಾವು ಕಳ್ಕೊಂಡೆ ಅಂತ ಬರಬೇಡ್ರಿ. ಓಕೆ, ಶ್ರೀ ಗುರುದೇವ್.
ಜೈ ಗುರುದೇವ್.
ಮೂರು ಸಲ ಓಂಕಾರ ಅನ್ನೋಣ.
ಸ್ವಾಮಿ ಗುರುಜಿ, ನವಮಿಗೋಸ್ಕರ ಒಂದು ಪ್ರೇಯರ್ ಮಾಡಿ.
ಆಮ.
ನವಮಿಗೋಸ್ಕರ ಎಲ್ಲರಿಗೋಸ್ಕರ.
ಅಮ್ಮ.
ನವಮಿಗೋಸ್ಕರ ಬೇಗ ಗುಣ ಆಗಲಿ.
ಅವ್ರಿಗೆ ಹೀಲ್ ಮಾಡಕತ್ತೆ ನಮ್ಮ ಆಗ್ತದ. ಆದರೂ ನೀನು ಹೇಳಿ ಕೇಳಿಕೊಂಡಿಲ್ಲಮ್ಮ. ಒಂದು ನಿಮಿಷ ನೀವು ದೇವ್ರಿಗೆ ಕೈ ಮುಗಿರಿ. ದೇವರೇ, ಗುರುಜಿಯವರ ಮೊಮ್ಮಗಳಾದಂಥ ನೋಮಿ, ಈ ಬಾಲಕಿಗೆ ನೀನು ತಕ್ಷಣ ಆರೋಗ್ಯವಾಗಿ ಇಟ್ಟಿದ್ದೀಯಾ, ಅವಳು ಅತ್ಯಂತ ಆರೋಗ್ಯವಾಗಿದ್ದಾಳೆ. ಇಷ್ಟೇ ಹೇಳ್ಕೊಳ್ಳಿ, 5 ಸಲ ಹೇಳ್ಕೊಳ್ಳಿ. ಒಳಗಿನ ಹೃದಯದಿಂದ ಹೃದಯಾರೇ ದೇವರಿಗೆ ಕೇಳ್ಕೊಳ್ಳಿ, ನೋಡೋಣ. ನಿಮ್ಮ ಭಕ್ತಿ ಮುಟ್ಲಿ. ಓಂ ಸ್ವಸ್ತಿರ್ಭವತು.
ಓಂ ಸ್ವಸ್ತಿರ್ಭವತು.
ಓಂ ಸ್ವಸ್ತಿರ್ಭವತು.
ಓಂ ಸ್ವಸ್ತಿರ್ಭವತು.
ಓಂ ಸ್ವಸ್ತಿರ್ಭವತು.
ಓಂ ಸ್ವಸ್ತಿರ್ಭವತು.
ಓಂ ಮಂಗಲಂ ಭವತು.
ಓಂ ಮಂಗಲಂ ಭವತು.
ಓಂ ಮಂಗಲಂ ಭವತು.
ಓಂ ಮಂಗಲಂ ಭವತು.
ಶ್ರೀ ಗುರುದೇವ್.
ಜೈ ಗುರುದೇವ್.
Thank you. ನನ್ನ ಮೊಮ್ಮಗಳಿಗಾಗಿ ನೀವು ಕರುಣೆ ಇಟ್ಟು ದೇವರಲ್ಲಿ ಬೇಡಿಕೊಂಡಿಲ್ಲ, ಅದಕ್ಕಾಗಿ ನಿಮಗೆ ಆಶೀರ್ವಾದಗಳದಾವ. ಪಾಪ ಸಣ್ಣ ಹುಡುಗರು ಹಲಕಾಕ್ಕವ. 2-3 ದಿವಸ ಒಂದು ನಂದು ಎಕ್ಸ್ಪೆಕ್ಟೇಷನ್ ಇತ್ತು. ರಾಜ ಕಪೂರ ಜೋಕರ್ ಪಾತ್ರ ಮಾಡ್ಯಾನ.
ಜೋಕರ್ ಹೆಂಗಿರ್ತಾರೆ ಗೊತ್ತದನ? ಸುಮ್ಮನೆ ಅಸಲ ಏನೋ ಮಾಡಕ್ ಹೋಗ್ತಾರೆ, ನಗಸೋದು ಒಟ್ಟು ಅವ್ರು. ನಗಸುದ್ರಿ, ಏನು ಮಂಗ್ಯಾನ ಮಾಡಿ ನಗಸೋದು ಒಟ್ಟು. ಚಾರ್ಲಿ ಚಾಪ್ಲಿನ್ ಅಂತವ್ರು, ನರಸಿಂಹರಾಜು ಅಂತವ್ರು ನಗಸೋದು. ಎಲ್ಲ ಮೂರ್ನಾಲ್ಕು ಶೋ ಮಾಡ್ಯಾನ. ಇನ್ನು ಕೊನೆ ಎರಡು ದೃಷ್ಟ ಇದು ಉಳ್ದಾವ. ಆ ಹೊತ್ತಿನಾಗ ಯಾರೋ ಬಂದು ಕಿವ್ಯಾಗ ಹೇಳ್ತಾರೆ, ನಿಮ್ಮ ಅವ್ವ ತೀರ್ಕೊಂಡ್ರು ಅಂತ. ನಿಮ್ಮ ಅವ್ವ ತೀರ್ಕೊಂಡ್ರು ಅಂತ ಹೇಳ್ತಾರೆ. ಏನಾಗಿರ್ಬಾರ್ದು, ಏನಾಗಿರ್ಬಾರ್ದು. ಅತ್ಕೊಂತ ಅತ್ಕೊಂತ ಮಂದಿ ನಗ್ಸಾಕತ್ತಾನ. ಒಳಗೆ ದೇಹ ಅಳ್ತೈತಿ, ಕಣ್ಣ ನೀರು ಬರಕತ್ಯಾವ, ಆದ್ರೆ ಮಂದಿ ನಗ್ಸಾಕತ್ಯಾನ. ನಗಸುದ್ರಾಗಿ ಕಮ್ಮಿ ಮಾಡಲಿ ನಾವು ಪಾಪ. ನಮ್ಮ ಬದುಕು ಹಂಗೆ ರೀ. ಒಳಗಡೆ ಅಗ್ನಿ ಇಟ್ಕೊಂಡಿರಿ, ಎಲ್ಲರ ಬದುಕು ಹಂಗೆ. ಯಾರನ್ನೂ ತೋರ್ಕೊಳಿಕ್ಕೆ ಆಗೋದಿಲ್ಲ. ಒಳಗೆ ಒಳಗೆ ಒಳಗೆ. ಯಾಕಂದ್ರೆ ಒಂದು ಭಾವ ಅದ, ಯಾರ ಮುಂದೆ ಹೇಳ್ಕೊಂಡ್ರೆ ಏನಾಗೋದೈತಿ ಅಂತ ತಿಳ್ಕೊಂಡ್ರೆ ಅನ್ಸೈತಿಲ್ಲ. ಯಾರ ಮುಂದೆ ಹೇಳ್ಕೊಂಡ್ರೆ ಏನಾಗಬೇಕಾಗೈತಿ, ನಾವೇ ಅನ್ಭವಿಸ್ಬೇಕು. ಯಾರಿಗೆ ಹೊಟ್ಟೆ ನುಸ್ತದ ಅವರೇ ಇದು ನುಂಗ್ಬೇಕಲ್ಲ. ಹಂಗೆ ಹಂಗೆ ನಮ್ದೆಲ್ಲ ಜೋಕರ್ ಬದುಕು. ಮಕ್ಕಳಿಗೆ ಎಷ್ಟು ಅವ್ರಿಗೆ ಮದುವೆ ಆಗಲಿಲ್ಲ ಆತಂಕ, ಟೆನ್ಷನ್. ಮುಂದೆ ಸಂತಾನ ಆಗಲಿಲ್ಲ ಟೆನ್ಷನ್, ಅವ್ರಿಗೆ ಏನಾರ ಆದರೂ ಟೆನ್ಷನ್. ಜೀವನ ಹಿಂಗೆ ಒಂದು. ಅವ್ರನ್ನ ಸುಖ ಪಡಕ್ಕೆ ಹೊಕ್ಕಿರಿ, ಅವ್ರ ನಗ್ಸಕ್ಕೆ ಹೊಕ್ಕಿರಿ, ನೀವು ಅಳ್ತೀರಿ ಇಷ್ಟು. ಅವ್ರು ನಗ್ಸಕ್ಕೆ ಹೊಕ್ಕಿರಿ, ನೀವು ಅಳಕತ್ತೀರಿ. ಮೇರಾ ನಾಮ್ ಜೋಕರ್. ನಾವೆಲ್ಲ ಜೋಕರ್ಗಳದೇವಿ. ನಾನು ನಿಮ್ಮನ್ನು ನಗ್ಸಕ್ಕೆ ಹೋಗ್ತೀನಿ. ಹಾಗೆ ಬದುಕು ಅಲ್ಲ ಅಲ್ಲ, ನೋಡ್ಕೊಳ್ಬೇಕಾದ್ರೆ ಹಂಗೆ ಅದ. ಮಕ್ಕಳು ಸುಖದಿಂದ ಇರ್ಬೇಕು, ಚಂದಾಗಿರ್ಬೇಕು, ಅವ್ರು ಏನೂ ಆಗ್ಬಾರ್ದು, ಏನೂ ಆಗ್ಬಾರ್ದು. ಇವ್ರಿಗೋಸ್ಕರ ಎಷ್ಟು ಮಾಡ್ತೀರಪ್ಪ, ಎಲ್ಲಿ ಮಟ್ಟ ಮಾಡ್ತೀರಪ್ಪ, ಎಲ್ಲಿ ಮಟ್ಟ ಮಾಡ್ತೀರಿ? ನಿಮ್ಮ ಕಣ್ಣೀರಿಗೆ ಕೊನೆ ಇಲ್ಲದಂತೆ ಇದ್ದುಕೊಂಡು ಮಾಡ್ತೀರಿ. ಅದನ್ನ ಕಣ್ಣೀರನ್ನು ಸುರಿಸ್ತಾ ಮಾಡ್ತೀರಿ, ಖುಷಿಯಿಂದ ಮಾಡೋದಿಲ್ಲ. ಕಷ್ಟವನ್ನು ನುಂಗ್ಕೊಂಡು ಮಾಡ್ತೀರಿ, ನಂಜುಂಡಿಗಳಾಗ್ತೀರಿ, ನಂಜುಂಡಿಗಳಾಗ್ತೀರಿ. ಇದು ಅವ್ರಿಗೆ ಕಲ್ಪನಾ ಬರೋದಿಲ್ಲ. ಅವ್ರಿಗೆ ನಮ್ಮನ್ನ ದೊಡ್ಡವ್ರನ್ನ ಮಾಡಿ ಇಷ್ಟು ಮಟ್ಟಕ್ಕೆ ತರಕ ನಮ್ಮಪ್ಪ ನಮ್ಮವ್ವ ಎಷ್ಟು ಕಷ್ಟಪಟ್ಟರು ಅನ್ನೋದು ಅವ್ರಿಗೆ ಅರಿವೇ ಬರಲಿಲ್ಲ ರೀ, ಅರಿವೇ ಬರಲಿಲ್ಲ. ನಿಮ್ಮ ನಗುವನ್ನು ತ್ಯಾಗ ಮಾಡಿದ್ರಿ ಮಕ್ಕಳಿಗೋಸ್ಕರ.
ಅಲ್ಲ, ಬದುಕೋದು ಇಷ್ಟೇ, ಇಷ್ಟೇ ಬದುಕು. ತಾನು ಸ್ವಯಂ ಅಳ್ತಾನ, ಮಂದಿ ನಗಿಸ್ತಾನ. ಜೋಕರ್, ಜೋಕರ್. ಒಂದು ಓಂಕಾರ.
ಶಾಂತಿ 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 ಶಾಂತಿ.